ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಿರಂತರವಾಗಿ ಬೋರ್ವೆಲ್ಗಳ ಕೊರತೆಯಿಂದಾಗಿ ರಾಜ್ಯದ ಎಲ್ಲೆಡೆ ಸಹ ಅಂತರ್ಜಲ ಮಟ್ಟ ಸಾಕಷ್ಟು ಕುಸಿಯುತ್ತಾ ಹೋಗುತ್ತಿದೆ. ಇದನ್ನು ತಪ್ಪಿಸಲೆಂದು BWSSB ಹೊಸದಾಗಿ ಒಂದು ಕಾನೂನನ್ನು ರೂಪಿಸುತ್ತಿದೆ. ಈ ಕಾನೂನಿನ ಅಡಿಯಲ್ಲಿ ಬೆಂಗಳೂರಿನಲ್ಲಿ ಕೊರೆಸುವಂಥ ಬೋರ್ವೆಲ್ಗಳನ್ನು ರಿಜಿಸ್ಟರ್ ಮಾಡಿಕೊಳ್ಳಬೇಕು. ಸರ್ಕಾರದ ಅನುಮತಿಯನ್ನು ಪಡೆದುಕೊಂಡು ಬೋರ್ವೆಲ್ಗಳನ್ನು ಕೊರೆಸಬೇಕು. ಮಾರ್ಚ್ 15ರ ನಂತರ ನೋಂದಣಿಯನ್ನು ಸಹ ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಆ ಸ್ಥಳದಲ್ಲಿಯೇ ರಿಜಿಸ್ಟರ್ ಆಗಿರುವಂಥ ಜಾಗದಲ್ಲಿಯೇ ಬೋರ್ವೆಲ್ಲನ್ನು ಕೊರೆಸಬೇಕು. ಇಲ್ಲದೇ ಹೋದಲ್ಲಿ ಕೊರೆಯುವವರು ಮತ್ತು ಕೊರೆಸುವಂಥವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಲಾಗುವುದು ಎಂದು ತಿಳಿಸಲಾಗಿದೆ. ಸರ್ಕಾರದ ಈ ನಡೆಯನ್ನು ಎಲ್ಲರೂ ಸಹ ಮೆಚ್ಚಿಕೊಳ್ಳುವಂತಹದ್ದೇ. ಏಕೆಂದರೆ ನಿರಂತರವಾಗಿ ಅಂತರ್ಜಲ ಮಟ್ಟ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಕುಸಿಯುತ್ತಾ ಸಾಗುತ್ತಿದೆ. ಈ ಹಿಂದೆಂದಿಗಿಂತಲೂ ಸಹ ಈ ವರ್ಷ ಕೊರೆಸಿರುವಂತಹ ಬೋರ್ವೆಲ್ಗಳಲ್ಲಿ 75%ರಷ್ಟು ಬೋರ್ವೆಲ್ಗಳು ಫೇಲ್ಯೂರ್ ಆಗಿವೆ. ಇದನ್ನೆಲ್ಲ ಗಮನಿಸಿರುವಂಥ ಸರ್ಕಾರ ನಿರಂತರವಾಗಿ ಕುಸಿಯುತ್ತಿರುವ ಅಂತರ್ಜಲ ಮಟ್ಟವನ್ನು ಸಂರಕ್ಷಿಸುವ ಸಲುವಾಗಿ ಈ ಒಂದು ಕ್ರಮವನ್ನು ತೆಗೆದುಕೊಂಡಿದೆ. ಹೀಗಾಗಿ ನಾವೆಲ್ಲರೂ ಸಹ ನೀರನ್ನು ರಕ್ಷಿಸಬೇಕು, ಮುಂದಿನ ಪೀಳಿಗೆಗೆ ಉಳಿಸಬೇಕು ಎಂದು ಕೇಳಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೆ.